ಹಾ ಹಾ.
ದೇವರನ್ನು ನಂಬಿ ಜಗತ್ತದಾಗ ಯಾರು ಕೆಟ್ಟಿಲ್ಲ.
ಕೆಟ್ಟಿಲ್ಲ.
ದೇವರನ್ನ ಕೆಣಕಿ ಜಗತ್ತದಾಗ ಬದುಕ್ಯಾರು ಉಳಿದಿಲ್ಲ ಅಂತ ಹೇಳಿ ಮಹಾತ್ಮರು ಹೇಳ್ಯಾರ ನನ್ನ ಆತ್ಮೀಯ ಬಂಧುಗಳೇ.
ಉಳಿದಿಲ್ಲ. ಹೌದು. ಹೌದು ಹೌದು.
ತಾಯಮ್ಮ 4:30 ಆಯ್ತು ಕರೆ.
ಹಾ.
ಬಹುತೇಕ ಈ ಮಂದಿ ಉಳಿತೈತೆ ಇಲ್ಲ ಅನ್ನುವಂಗ ಬಹುಶಃ ಎದ್ದು ಹೋಗಿ ನಿದ್ದೆ ಮಾಡ್ತಾರೆ ಹಿಂಗ್ ತಿಳಿದ ಕರೆ.
ಹಾ ಹಾ. ಆಗಿತ್ತ. ಹಾ ಹಾ.
ಬಹಳ ಗಟ್ಟಿ ಕಾಳು ಮಾತ್ರ ಇಲ್ಲಿ ಉಳ್ದದ.
ಹೌದು ಹೌದು, ಗಟ್ಟಿ ಕಾಲು ಉಳ್ದೈತ್ರಿ.
ಸೊಳ್ಳ ಕಾಳೆಲ್ಲ ಹಾರಿ ಹೋಗ್ಯದ.
ಹಾರಿ ಹೋದವ್ರು. ಹೌದ್ ಹೌದ್.
ಪೂರ್ವ ಜನ್ಮದ
ಹಾ.
ಭಾಗ್ಯ ಇದ್ರೆ ಹಿಂಗ ಕುಂಡ್ರಲಾಕ್ ಬರ್ತದ.
ಹೌದ್ ಹೌದು, ಪೂರ್ವಿ ಜನ್ಮದ್ದು
ಪೂರ್ವಿ ಜನ್ಮದ ಸೌಭಾಗ್ಯ ಇದ್ರೆ ಹಿಂಗ ಕೂತ್ ಕೇಳಾಕ್ ಬರ್ತೈತಿ.
ಇದ್ರೆ ಇದು ಸಿಗ್ತದ.
ಇರ್ಲಿಕ್ಕಂದ್ರ ಕುಂಡ್ರಲಾಕ್ ಬರುದಿಲ್ಲ.
ಬರುದಿಲ್ಲ.
ಬಹಳ ಚಂದ ಒಂದ ವಾದ ಇವತ್ತಿನ ದಿವಸ ನಮ್ಮ ತಂದೆ ಮಗನ ವಾದ ಬಹಳ ಚಂದ ಆಯ್ತು ಪುಣ್ಯಾತ್ಮರೇ.
ಹಾ ಹಾ. ನಡೆದದ. ಹೌದ್ ಹೌದ್.
ಒಂದು ಪ್ರಯತ್ನ,
ಹಾ, ಇನ್ನೊಂದು
ಇನ್ನೊಂದು ಪ್ರಾರಬ್ಧ.
ಪ್ರಾರಬ್ಧ.
ಎರಡು ವಿಷಯದೊಳಗೆ ನಮ್ಮ ಮಹಾರಾಜರು ಬಹಳ ಅದ್ಭುತವಾಗಿ ಮಾತುಗಳನ್ನು ಹೇಳಿ ನಾವೊಂದು ಮಾತಂದಿದ್ದಾಗಲೇ
ಹಾ. ಹೇಳಿ. ಏನಂದಿದ್ರಿಪ್ಪ?
ಸಿದ್ದರಾಮಯ್ಯ ಸಾಹೇಬರ ಬದಲಾಗಿ ನಾ ಮಾತು ಹೇಳಿದ ಕೂಡಲೇ ಅಂದ್ರವ್ರು, ಪರ್ಸು ಒಂದು ತುಸು ವಿಚಾರ ಮಾಡಿ ಮಾತಾಡ ಅಂತಂದ್ರ ನನಗವರು.
ಯಾನಂದ್ರು? ಹೌದ್ ಹೌದು.
ಸಿದ್ದರಾಮಯ್ಯ ಸಾಹೇಬ LLB ಮುಗಿಸ್ಯಾನ.
ಎಲ್ಲೆಲ್ಲಿ ಬಿ ಮುಗಿಸ್ಯಾನ.
ಮತ್ತ ನೀ ಯಾರ ಐದನೇ ಕಲ್ತಾನಂತ ನೀ ಹೇಳ್ತಿದಿ, ಹಿಂಗ ಹೆಂಗ ಮಾತಾಡ್ತಿದ್ದೀನಿ ಅಂತ ಹೇಳ್ಯಾರ.
ಹಾ.
ನೀವೆಲ್ಲರೂ ಕೇಳಿರಿ.
ಕೇಳಿರಿ ಕೇಳಿರಿ.
ಹಾ.
ಅದ್ರ ಸಂಬಂಧ ಕೂತಾರ.
ನಮ್ಮ ಬಾಬಾಗ ವಯಸ್ಸಾಗ್ಯದ್ರಿ.
ಹಾ ಹಾ ಹಾ. ವಯಸ್ಸಾಗೈತ್ರಿ.
ವಯಸ್ಸಾಗ್ಯದ, ಅರು ಮರು ಹಿಡ್ದದ.
ಇನ್ನೂ ಬೇಕಾದಂಗೆ ಕಾಣ್ತಾರಲ್ರಿ.
ಕಣ್ಣಿಗೆ ಕಾಣ್ತಾರ ಕರೆ ಅರು ಮರು ಹಿಡ್ದದ ಮಗನಿಗೆ.
ಒಳಗ್ ತೆಪ್ಪದ್ರಿ.
ಯಾಕಂತ ಕೇಳಿದ್ರ, ನಾ ಏನ್ ಹೇಳಿದೆಪ್ಪ ಅಂತ ಕೇಳಿದ್ರ,
ಹಾ ಹಾ. ಏನ್ ಹೇಳಿದ್ರಿಪ್ಪ?
ಸಿದ್ದರಾಮಯ್ಯ ಸಾಹೇಬ ಕುರಿ ಕಾಯ್ತಿದ್ದ, ದನಗಳು ಕಾಯ್ತಿದ್ದ.
ಹಾ. ಕಾಯ್ತಿದ್ದ.
ಅವ ಒಮ್ಮೆ ಐದನೇತ್ತಕ್ಕೆ ಸಾಲಿಗೆ ಹೆಸರು ಹಚ್ಚಾನ ಅಂತ ಹೇಳಿದನ.
ಹಾ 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 ಹಾ.
ಐದನೇತ್ತಕ್ಕೆ ಸಾಲಿಗೆ ಹೆಸರು ಹಚ್ಚಿ ಈ ಕರ್ನಾಟಕದೊಳಗೆ ಎರಡು ಸಲ CM ಆಗ್ಯಾನ ಅಂತ ಹೇಳಿದ.
ಹಚ್ಚಿ
ಬೇಕಾದ್ರೆ ಮುಂದೆ ಯೂಟ್ಯೂಬ್ದಾಗ ತೆಗೆದು ನೋಡ್ರಿ.
ಹೌದು ಹೌದು.
ಅವ ಸಾಲಿ ಐದನೇತ್ತನೇ ಕಲ್ತಾನಂತ ಹಿಂಗ ಯಾರಂದಿಲ್ಲ ನಾವು.
ಹೌದು ಹೌದು.
ಐದನೇತ್ತಕ್ಕೆ ಒಮ್ಮೆ ಇಸದ್ ಒಂದು LKG, ಒಂದನೇತ್ತೆ, ಎರಡನೇತ್ತೆ ಹಿಂಗ್ ಕಲಿತಾರ, ಹಂಗ ಕಲ್ತಿಲ್ಲ ಅವ.
ಹಾ.
ಅವ ದನ ಕುರುಗಳ ಕಾಯ್ಕೋತ ಅಡ್ಡಾಡ್ತಿದ್ದ.
ಒಮ್ಮೆ ಇನ್ನೆತ್ತೆ.
ಒಮ್ಮೆ ಐದನೇತ್ತಕ್ಕೆ ಸಾಲಿಗೆ ಹೆಸರು ಹೆಚ್ಚಾನಂತ ನಾ ಹೇಳಿದ.
ಹಾ.
ನಮ್ಮ ಅಪ್ಪ ಬಂದಾನ, ಹಿಂಗ್ಯಾಂಗ ಮಾತಾಡತ್ತಿದ್ದ ನೀವು ತರ.
ಹಾ ಹಾ.
ಪರಸು ಈ ಮಾತು ತಪ್ಪಾಗ್ತಿತ್ತು.
ಅವ್ರು ಅಲ್ಲೇ ಉಲ್ಟಾ ತಿಳ್ಕೊಂಡಾರ ಅದನ್ನ.
ಬಾಬಾ, ನಿನ್ನ ತಲೆಯಾಗಿರ್ಬೇಕ.
ಹಾ.
ಕುದುರೆ ಸಾವಿರಕ್ಕೆ ಮಾರ್ಯದಂದ್ರ ಮರಿ ಪಾಶಕರ ಮಾಡ್ತದ.
ಹೌದು ಹೌದು.
ನೀ ಜೇರ್ಕರ್ತ ರೂಟ್ ಬಿಟ್ಟು ಮಾತಾಡಿದೆ ಅಂದ್ರೆ ನಿನ್ನ ಮಗನೂ ರೂಟ್ ಬಿಟ್ಟು ಮಾತಾಡ್ತಾನ.
ಹಾ ಹಾ ಹಾ.
ಖರೆ ನೀನೇ ರೂಟ್ ಬಿಟ್ಟು ಮಾತಾಡಂಗಿಲ್ಲ ಅಂದ್ರೆ ನಾನು ಹೆಂಗ ನಿನಗೆ ರೂಟ್ ಬಿಟ್ಟು ಮಾತಾಡ್ತಾನೆ?
ಹೇಳಕ್ ಬರ್ತೈತಿ.
ಇಟ್ರೆ ಒಂದು ತುಸು ಜ್ಞಾನ ಬೇಕಲ್ಲ.
ಬೇಕಲ್ಲ.
ಹಾ?
ಹಾ.
ಹೇಳ್ದಪ್ಪ.
ಯಾನತ್ತ?
ಹೆಂಗ ಹೇಳ್ದ?
ಹೆಂಗ್ ಹೇಳ್ದಾರಿ?
ಪರಸು, ಪ್ರಯತ್ನ ಮಾಡು.
ಮಾಡು.
ಪ್ರಯತ್ನ ಮಾಡಿ ಮನ್ಯಾಗ ನೀವು ಕುಂಡ್ರಬೇಡ. ನೀವೆಲ್ಲರೂ ಕೇಳಿರಿ, ಎಲ್ಲರೂ ತಿಳುವಳಿಕೆ ಬರದ್ರಿ.
ಹೌದು.
ಮನ್ಯಾಗ ಕುಂದ್ರ ಬೇಡ.
ಕುಂದ್ರ ಬೇಡ.
ಬಸ್ ಸ್ಟ್ಯಾಂಡಕ್ಕೆ ಹೋಗು, ಪ್ರಯತ್ನ ಮಾಡಿ.
ಮಾಡಿ.
ಬಸ್ ಸ್ಟ್ಯಾಂಡಕ್ಕೆ ಹೋಗಿ ಬಸ್ ಹಿಡಿ.
ಹಿಡಿ ಬಸ್ಸ.
ಬಸ್ ಹಿಡಿದು ಪ್ರಯತ್ನ ಮಾಡಿ ಟಿಕೆಟ್ ಹರಸು.
ಹಾ ಹಾ.
ಟಿಕೆಟ್ ಹರಿಸದೆ ಅಂದ್ರ ಅದು ಬಸ್ ಪಂಚರ್ ಆಗಲಿ, ಬಸ್ ಪಂಚರ್ ಆಗಲಿ, ಬಸ್ಸಿನ ಎಣ್ಣೆ ಆಗಲಿ, ಬಸ್ ಕೆಟ್ಟ ನಿಂದ್ರ ಕರೆ ಡ್ರೈವರ್ ಕಂಡಕ್ಟರ್ ಕೂಡ್ಕೊಂಡು ನಿನ್ನ ಬೆಳಗಾವಕ್ಕೆ ಹೋದ ಮುಟ್ಟಿಸ್ತಾನ ಅಂತ ಹೇಳ ನೀವೆಲ್ಲರೂ ಕೇಳಿ.
ಆಗ್ಲಿ. ಕೆಟ್ಟ ನಿಂದಿರ್ಲಿ. ಕೇಳಿರಿ ಕೇಳಿರಿ.
ನಾ ಕೇಳ್ತೀನಿ ಬಾಬಾಗ.
ಯಾಮತ್ರಿ?
ಪ್ರಯತ್ನ ಮಾಡಿ ಮನೆಯಿಂದ ಹೋಗಿ ಟಿಕೆಟ್ ಹರಿಸಿದ.
ಹರಿಸಿರ್ ಕಷ್ಟಪಟ್ಟು.
ಕಷ್ಟಪಟ್ಟು ಟಿಕೆಟ್ ಹರಿಸಿ ಪ್ರಯತ್ನ ಮಾಡಿ ಆ ಬಸ್ಸಿನಾಗ ನಾ ಕೂತಿದ.
ಹೌದು.
ನಡದಾರ ಹೋಗಿ ಬಸ್ ಆಕ್ಸಿಡೆಂಟ್ ಆಗಿ 16 ಪಲ್ಟಿ ಆಯ್ತಂದ್ರೆ ಕಂಡಕ್ಟರ್ ಡ್ರೈವರ್ ಎಲ್ಲಿರ್ತಾರ ಹೋಗುವ?
ಎಲ್ಲಿ ಮುಟ್ಟಿಸ್ತಾರಿಪ್ಪ ಗಂಡಿಗೆ?
ಇರ್ತಾರನ್ರಿ?
ಅಲ್ಲೇ ನಿಲ್ತಾರೆ.
ಅವಾಗ ಯಾರನ್ನೋದು?
ಯಾನು?
ಬೆಳಗಾವ್ ಹೋಗ್ಬೇಕಂತ ಮಾಡಿದ ಅವ್ರ ಹಣೆ ಬಾರ ಸುಮಾರು ಪ್ರಾರಬ್ಧ ಅಟ್ಟೆ ಬರ್ದದ ಅವ್ರ ದೈವ.
ಬಟ್ಟೆ ಪ್ರಾರಬ್ಧಾಗ.
ಅತ್ತಾರಿಲ್ರಿ? ಅವ್ರ ದೈವ ಸುಮಾರು ಅಟ್ಟೆ ಅದ ಅವ್ರ ಹಣೆ ಬರ್ದಾಗ.
ಮುಟ್ಬೇಕಂತ ರಗಡ ಪ್ರಯತ್ನ ಮಾಡ್ದೆವು.
ಬೆಳಗಾವ್ ಹೋಗ್ಬೇಕಂತ ಮಾಡಿದ್ರು, ರಗಡ ಪ್ರಯತ್ನ ಮಾಡಿ ಟಿಕೆಟ್ ಹರಿಸಿ ಬಸ್ಸಿನಾಗ ಕೂತಾರ. ನಡ ಹಾಗಾಗಿ ಬಸ್ ಆಕ್ಸಿಡೆಂಟ್ ಆಗ್ಯದ, ಅವ್ರ ಹಣೆ ಬರ್ದಾಗ ಅಟ್ಟೆದಪ್ಪ, ಯಾರೇನ್ ಮಾಡೋದು?
ಹಾ ಹಾ ಹಾ.
ಬಾಬಾ, ಹಣೆ ಬಾರದಾಗ ಬರ್ದಿದ್ದು ತಪ್ಪಲಾಕ ಬ್ರಹ್ಮ ತಪ್ಪಿಸಿದಾಗಿಲ್ಲ.
ಹಾಗೆ ಆಗಿಲ್ಲ.
ನೀ ಬಿಡುವ ತಾಟಿ. ಬ್ರಹ್ಮಗೆ ಸಕಟ ಬರ್ದಿರ್ತಕ್ಕಂಥದ್ ಅಕ್ಷರ ಹೊಳ್ಳಿ ಅವನಿಗೆ ತಪ್ಪಿಸೋದಾಗಿಲ್ಲ.
ಹಾ, ಆಗಿಲ್ಲ. ಆಗಿಲ್ಲ.
ಯಾಕಂತ ಕೇಳಿದ್ರ, ಬ್ರಹ್ಮನ ಮಗ, ಬ್ರಹ್ಮನ ಮಗ ಯಾಗ ಋಷಿ, ಯಾಗ ಋಷಿ ಮಗ ಪ್ರಭು ಋಷಿ.
ಹಾ ಹಾ. ಮಗ. ಪ್ರಭು ಋಷಿ.
ಬ್ರಹ್ಮನ ಮಗ ಯಾಗ ಋಷಿ, ಯಾಗ ಋಷಿ ಮಗ ಪ್ರಭು ಋಷಿ. ಪುಣ್ಯಾತ್ಮರು ತಮಗೆಲ್ಲರಿಗೂ ಇದೊಂದು ಮಾತು ಹೇಳಿ ವಿಷಯಕ್ಕ ಇರಾಮ್ ಇಡೋದದ.
ಹೇಳಿ. ಹೌದು ಹೌದು.
ಬ್ರಹ್ಮನ ಮಗ ಯಾಗ ಋಷಿ, ಯಾಗ ಋಷಿ ಮಗ ಪ್ರಭು ಋಷಿ.
ಏನಾಯ್ತ್ರಿ?
ಪ್ರಭು ಋಷಿ ಮುತ್ಯಾಗ ಕೇಳತ್ತ ಬ್ರಹ್ಮಗ.
ಯಾನತ್ ಕೇಳ?
ಏನು ಕೇಳ್ದ ಮುತ್ಯಾಗ?
ಏನಂತ ಕೇಳಿದ್ರಿ?
ಮತ್ತೆ ನನ್ನ ಹಣೆ ಬಾರ ಏನು ಬರ್ದಿದೆ ಹೇಳು, ನನ್ನ ಭೋಗದಾಗ ಏನು ಬರ್ದಿದೆ ಹೇಳಂದ.
ಹಾ ಹಾ ಹಾ, ಮುತ್ಯಾಗ.
ಅವಾಗ ಮುತ್ಯ ಬ್ರಹ್ಮ ಹೇಳ್ದ, ನಾ ಯಾನಾರ ಬರ್ದೀನಿ, ಅದನ್ನ ತಗೊಂಡು ಯಾರು ಮಾಡೋದಿದಿ, ಅದ್ರ ಸುದ್ದಿ ಬೇಡ, ನೀ ಸುಮ್ ಹೋಗಂದ.
ಮೊಮ್ಮಗ್ ಹೇಳ್ದ.
ಮೊಮ್ಮಗ ಹೇಳ್ದ. ಅವಾಗ ಪ್ರಭು ಋಷಿ ಅಂದ, ಮತ್ತೆ ನೀ ಯಾನು ಬರ್ದಿದ್ ನೋಡ, ಅದನ್ನ ನಾ ತಪ್ಸವದಿನ ಪ್ರಯತ್ನ ಮಾಡಂದ.
ಯಾನಂದ್ರಿ? ಪ್ರಯತ್ನ ಮಾಡಿ ತೆಪ್ಸಾವಿನ ಮುತ್ಯ.
ಪ್ರಯತ್ನ ಮಾಡಿ ನಾ ತಪ್ಸವದಿನೋ, ಅದು ಯಾರು ಅನ್ನೋದು ಸಹ ನನ್ನ ಮುಂದೆ ಹೇಳಬೇಕು ನೀ ಅಂದ.
ಹಾ ಹಾ, ಮೊಮ್ಮಗ್ ಕಾಡ್ಲಕತ್ತ.
ಅವಾಗ ಪ್ರಭು ಋಷಿಗೆ ಬ್ರಹ್ಮ ಹೇಳ್ದ, ನಾ ಇಟ್ಟು ಹೇಳಿದ್ರು ನೀ ಕೇಳೋಲಾಗಿದಿ. ಖರೆ ನಿನ್ನ ಹಣೆ ಬರ್ದಾಗ ಏನು ಬರ್ದೆ ಅನ್ನೋದು ನಾ ಹೇಳ್ತನು, ನೀ ತಪ್ಸವಿದ್ರ ಪ್ರಯತ್ನ ಮಾಡಿ ತಪ್ಸಂದವ.
ತಪ್ಸು.
ಅವಾಗ ಬ್ರಹ್ಮ ಹೇಳ್ದ, ನೀ ಹುಟ್ಟಿ 25 ವಯಸ್ಸು ತುಂಬಬೇಕ.
ಯಾನ್ ಹೇಳಿದ್ರಿ? ಹುಟ್ಟಿ ಹೌದ್.
25 ವಯಸ್ಸು ತುಂಬುದ್ರೊಳಗ ಹೊಲೇರ ಜಾತಿ ಹೆಣ್ಣು ಮಗಳನ್ನು ನೀ ಲಗ್ನ ಆಗ್ಬೇಕ.
ತುಂಬುದ್ರೊಳಗ ಹೌದು.
ಹೊಲೇರ ಜಾತಿ ಹೆಣ್ಣು ಮಗಳನ್ನು ಲಗ್ನ ಆಗಿ ಅಕ್ಕಿನ ಹೊಟ್ಟೆಲೆ ಒಂದು ಹೆಣ್ಣು ಕೂಸು ಹುಟ್ಟುತ್ತದ.
ಆಗಿ ಹುಟ್ಟದ.
ಆ ಹೆಣ್ಣು ಕೂಸಿನ ಹೊಳ್ಳಿ ಲಗ್ನ ಆಗಿ
ಅದೇ ಹೆಣ್ಣು ಕುಸಿ ನೀನೇ ಹೊಳ್ ಲಗ್ನ ಆಗಿ.
ಅದೇ ಹೆಣ್ಣು ಕೂಸಿನ ಹೊಳ್ಳಿ ನೀನೇ ಲಗ್ನ ಆಗಿ ಅಕ್ಕಿನ ಹೊಟ್ಟೆಲೆ ಒಂದು ಗಂಡಸ ಮಗ ಹುಟ್ಟಬೇಕು. ಹಿಂಗ ಬರ್ದಿನಿ, ತಪ್ಪಿಸೋ ನಿನ್ನ ತಾಕತ್ತಿದ್ರ ಪ್ರಯತ್ನ ಮಾಡಂದ.
ಹೋಗ ಮೊಮ್ಮಗನ ತಪ್ಪಿಸ್ ಹೋಗತ್ತಂದ ಮೊಮ್ಮಗನಿಗೆ.
ಅವಾಗ ಪ್ರಭು ಋಷಿ ಅಂದ, ಇದು ಇಟೇಲ ಜನ ದೊಡ್ಡಾಗ ನಾ ಪ್ರಯತ್ನ ಮಾಡಿ ತಪ್ಪಿಸ್ತೀನಿ ಅಂದ.
ಹಾ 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 ಹಾ
ತಪ್ಸ ಹಂಗ ಯಾರು ತಪ್ಸಾವಿದ್ದಂದ್ರ ತಪ್ಸಂದ.
ಹೌದು.
ಅವಾಗ ಪ್ರಭು ಋಷಿ ವಿಚಾರ ಮಾಡ್ದ.
ಯಾನಂತ?
ನಮ್ಮ ಮುತ್ತೆ ಹೇಳ್ಯಾನ.
ಹೇಳನ ಮುತ್ತೆ ತಿಳಿಸಿ.
ನಿನ್ನ ಭೋಗದಾಗ 25 ವಯಸ್ಸು ತುಂಬುತ್ತಂದ್ರ ಹಿಂಗ ಇಂಥ ಜಾತಿ ಹೆಣ್ಣು ಮಗಳನ್ನು ಮದುವೆ ಆಗತ್ ಹೇಳಿ ಬರ್ದಾನ.
ಹೌದು. ಪ್ರಧಾನ.
ಇದನ್ನ ಯಾರ ಮಾಡಿ ತಪ್ಪಿಸ್ಬೇಕಂದ್ರೆ ಏನ್ ಪ್ಲಾನ್ ಮಾಡ್ಬೇಕು, ಏನ್ ಪ್ರಯತ್ನ ಮಾಡ್ಬೇಕಂದ್ರ ವಯಸ್ಸ 16 ಆಯ್ತಂದ್ರ ನಾ ಈ ಊರು ಬಿಡ್ಬೇಕಂದ.
ಊರೇ ಬಿಟ್ಟು ಹೋಗ್ಬೇಕು.
ಊರೇ ಬಿಟ್ಟು ಗುಡ್ಡ ಗವಾರ ಸೇರಿ 28 ವಯಸ್ಸು ಆಯ್ತಂದ್ರ ಹೊಳ್ಳಿ ಊರಿಗೆ ಬರ್ಬೇಕಂದ.
ಸೇರಿ. ಹಾ ಹಾ ಹಾ
ನಮ್ಮ ಮುತ್ತೆ ಬರ್ದಿರ್ತಕ್ಕಂಥ ಭೋಗ ಮಾತು ತಪ್ಪದ ತಿಳ್ಕೊಂಡು 16ನೇ ವರ್ಷಕ್ಕೆ ಇವ ಊರ ಬಿಟ್ಟ.
ಮಾತು ತೆಪ್ಸು ಸಲ ಅಂದ. ಬಿಟ್ಟ. ಹೌದು.
ಹೋಗಿ ಆರ್ಯಾಣ ಸೇರಿ ಗುಡ್ಡ ಗವಾರದಾಗ ಅಡ್ಡಾಡಕ್ ಚಲೋ ಮಾಡ್ದ ಪ್ರಭು ಋಷಿ.
ಸೇರ್ದ. ಹಾ ಹಾ
ಗುಡ್ಡ ಗವಾರ ತಿರುಗಾಡ್ಕೋತ ತಿರುಗಾಡ್ಕೋತ 24 ವರ್ಷ ಇವನಿಗೆ ಭರಪೂರ ವಯಸ್ಸು ತುಂಬಿ ಬತ್ತು.
ತುಂಬಿ ಬತ್ತು.
ಒಂದು ನದಿ ಬಂದು ನೀರು ಕುಡಿದು ಮಾವಿನ ಗಿಡದ ತಂಪ ನದಿ ದಂಡಿಗೆ ಬಂದು ಮಾವಿನ ಗಿಡದ ನೆಳ್ಳಿಗೆ ಪ್ರಭು ಋಷಿ ಕುತ್ತ.
ಕುಡಿದು ಹೌದು.
ಅದೇ ನದಿ ನೀರಿಗೆ ಹರ್ಜನ್ರ ಪೈಕಿ ಹೆಣ್ಣು ಮಗಳು, ಹಣೆ ಮ್ಯಾಲ ಇವತ್ತಿ, ಕೊಳ್ಳಾಗ ಲಿಂಗ ಕಟ್ಕೊಂಡು ಮಧ್ಯಾಹ್ನ ಟೈಮ್ದಾಗ ನೀರಿಗೆ ಬಂದಳು.
ಹಾ ಹಾ ಹೆಣ್ಣು ಮಗಳು, ಲಿಂಗ ಹೌದು ಹೌದು.
ಬಂದು ನೀರು ತುಂಬಿ ಕೊಡ ಎತ್ಕೋಬೇಕತ್ತಳ, ಕೊಡ ಎತ್ತಲಿಲ್ಲ. ಅಲ್ಲೇ ಮಗಲ ಕಾಡಿ ಕಾಡಿ ನೋಡಿದ್ರ ಪ್ರಭು ಋಷಿ ಅದೇ ನೆಳ್ಳಿಗೆ ಕೂತಿದ್ದ.
ಮಾವಿನ ಗಿಡದ ನೆರಳಿ ಕೂತಿದ್ದ.
ಕೈ ಮಾಡಿ ಪ್ರಭು ಋಷಿಗೆ ಒದರ್ತಾಳ.
ಹಾ, ಯಾನತ್ತ?
ಒಂದು ತುಸು ಕೊಡ ಎತ್ತ ಬಾರಪ್ಪ ಅಂತ ತಿಳ್ಕೊಂಡು ಒದರ್ದಕ್ಕ ಪ್ರಭು ಋಷಿ ಬಂದ. ಆ ಹೆಣ್ಮಗಳ ಕೊಡ ಎತ್ತನ ಭಯಂಕರ ರೂಪವಂತಿ ಲಾವಣ್ಯ.
ಹೌದು.
ಇವನಿಗೆ ಜಾತಿ ನೀತಿ ಕೇಳುವಂತ ಪ್ರಶ್ನೆನೇ ಇವನಿಗೆ ಹತ್ತಿಲ್ಲ.
ಹತ್ಲಿಲ್ಲ.
ಹಣಿ ಮ್ಯಾಲ ಇವತ್ತಿತ್ತು, ಕೊಳ್ಳಾಗ ಲಿಂಗಿತ್ತು.
ರೂಪಕ್ಕೆ ಮೆಚ್ಚದ.
ಆಕಿನ ರೂಪಕ್ಕೆ ಮೆಚ್ಚದ. ಕೊಡ ಎತ್ತಿ ತಲೆ ಮೇಲೆ ಹೊರಸುವಂತ ಟೈಮ್ ಒಳಗ ಆಕಿನ ರೂಪ ನೋಡಿ ಇವ ಮನಸ್ಸು ಮಾಡದ.
ಹೌದು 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 ಹೌದು.
ಮನಸ್ಸು ಮಾಡಿ ಆ ಪ್ರಭು ಋಷಿ ಹರ್ಜನ್ ರೂಪಕ್ಕೆ ಹೆಣ್ಣು ಮಗಳನ್ನು ಲಗ್ನ ಆದ.
ಆಗ.
ಲಗ್ನ ಆಗಿ ಮುಂದ ಆಕಿನ ಹೊಟ್ಟಿಲೆ ಒಂದು ಹೆಣ್ಣು ಕೂಸು ಹುಟ್ಟಿತು.
ಹಾಗೆ ಹೌದು.
ಆಕಿನ ಹೊಟ್ಟಿಲೆ ಹೆಣ್ಣು ಕೂಸು ಹುಟ್ಟಿತು.
ಹುಡ್ತು.
ಹೆಣ್ಮಗಳ ರೊಟ್ಟಿ ಮಾಡ್ತಿದ್ದಲ್ಲ, ತೊಟ್ಟಲಾಗ ಹಾಕಿ ಆ ಕೂಸಿನ ತೂಕೋತ ಕೂತಿದ್ದ.
ಹಾ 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 ಹಾ
ಅವಾಗ ಮುತ್ಯ ಮಾತಾಡಿದ ಮಾತು ಇವನಿಗೆ ನೆನಪಿಗೆ ಬಂತು.
ನೆನಪಿಗೆ ಬಂತು.
ಅಲ್ಲಿ ತನ ಇದಕ್ಕೆ ತರಕೆ ಉಳಿದಿದ್ದಿಲ್ಲ.
ಉಳಿದಿದ್ದಿಲ್ಲ.
ಇದು ಈ ಮೋಹದ ಒಳಗೆ ಬಿತ್ತು.
ಹೌದು.
ಇದಕ್ಕೆ ತರಕ ಉಳಿಲಿಲ್ಲ.
ಉಳಿಲಿಲ್ಲ.
ಮುತ್ಯ ಆಡಿದ ಮಾತು ನೆನಪಿಗೆ ಬಂತು. ತೊಟ್ಟಲ್ದಾಗ ಕೂಸ ಆಡ್ತಿತ್ತು.
ಹಾ ಹಾ.
ಅವಾಗ ಕೇಳ್ತಾನೆ ಹೆಂಡತಿಗೆ.
ಯಾನತ್ತ?
ನೀ ಯಾವ ಜಾತಿ ಅಕ್ಕಿ ಹೇಳಂದವ.
ಹಾ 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 ಹಾ.
ಅಕ್ಕಿ ಅಂದಳು.
ಯಾನಂದ್ಳು?
ಮರ ಲಗ್ನ ಆಗಿ 4-5 ವರ್ಷ ಆಗ್ಯದ.
ಆಗ್ಯದ.
ಒಂದು ಹೆಣ್ಣು ಮಕ್ಕಳಿಗೆ ಮಗಳಿಗೆ ಜನ್ಮ ಕೊಟ್ಟಿದ್ದೇವ.
ಹೌದು.
ಮತ್ತೆ ಇಲ್ಲಿ ತನ ನನ್ನ ಜಾತಿ ಕೇಳಿಲ್ಲ, ಈಗ ಯಾಕೆ ನಿನ್ನ ಜಾತಿ ನನ್ನ ಜಾತಿ ಕೇಳಾತಿ ಅಂತ ಹೆಣ್ಮಗಳು ಅಂದಳ.
ಹಾ ಹಾ, ಅವಾಗೇನಂದರಿ?
ಅವಾಗ ಅವ ಆತಾನ. ನಾ ಇಲ್ಲಿ ತನ ಕೇಳಿಲ್ಲ.
ಕೇಳಿಲ್ಲ.
ಈಗ ನನಗೆ ಕೇಳ್ಬೇಕನ್ನಂಗ ಆಗ್ಯದ, ಕೇಳಾಕತ್ತೀನು.
ಹೌದು.
ಕರೆ ಒಂದು ಮಗಳದ. ನೀ ಅದಿ. ಹೌದು. ಯಾನ್ರ ನಾ ಬಿಟ್ಟು ಹೋಗೋದಿ, ನಾನು ಏನಿಲ್ಲ.
ಏನಿಲ್ಲ.
ಕರೆ ಸುಮ್ಮನೆ ನಿನ್ನ ಜಾತ್ರೆ ಯಾವಾಗದ ಹೇಳ, ನನ್ನ ಕಲ್ಪನೆ ಆಗ್ಲಿ ಅಂದವ.
ಹೌದು ಹೌದು.
ಅವಾಗ ಹೆಣ್ಣು ಮಗಳು ಹೇಳಲು.
ಯಾನತ್ತ?
ಕರೆ ಕರೆ ಸತ್ಯವಾಗಿ ಹೇಳ್ಬೇಕಂದ್ರ ನಾ ಹರ್ಜನ್ ಜಾತಿ ಹೆಣ್ಣು ಮಗಳದಿನಿ ಅಂದ್ರು.
ಹೌದು ಹೌದು.
ಅವಾಗ ತಿಳಿತು ನೋಡ್ರಿ, ಇದಕ್ಕೆ ಮುತ್ತೆ ಹೇಳಿದ್ದ.
ಹಾ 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 ಹಾ.
ನಮ್ಮ ಮುತ್ಯ ಹೇಳದಂಗೆ ಆಯ್ತು.
ಆಯ್ತು.
ಇನ್ನು ಒಂದು ಉಳಿತಂದವ.
ಹಾ, ಯಾವಾದ್ರಪ್ಪ ಅದು?
ಏನು ಉಳಿತು? ಅಕ್ಕಿನ ಹೊಟ್ಟಿಲೆ ಒಂದು ಹೆಣ್ಣ ಕೂಸು ಹುಟ್ಟುತ್ತದ.
ಹೌದು.
ಅಕ್ಕಿನ ಹೊಳ್ಳಿ ನೀ ಲಗ್ನ ಆಗಿ ಆ ಕೂಸಿಗೆ ಗಂಡಸ ಮಗಗೆ ಜನ್ಮ ಕೊಡ್ತೀಯ ಅಂತೇಳಿ ಹೇಳಾನ.
ಆಗಿ ಹೇಳೋಣ.
ಖರೆ ಇದನ್ನರೇ ನಾವು ಹೋಳ ಮಾಡ್ಬೇಕಂದ.
ಹಾ, ಇದರಂದ್ರೆ ಪಾರಾಗಬೇಕಂದ.
ಇದ್ರಾಗ ಒಂದ್ರಾಗ ನಾ ಫೇಲ್ ಆದೆ. ಇನ್ನು ಏನಾರ ಮಾಡಿ ಇದರಂದ್ರ ಪ್ರಯತ್ನ ಮಾಡಿ ಉಳ್ಕೋಬೇಕಂದ.
ಹಾ ಹಾ ಹಾ.
ಅವಾಗ 4 ವರ್ಷದ ಹೆಣ್ಣು ಮಗಳು ಕೂಸ.
ಕೂಸ.
ಹೆಂಡತಿ ಹೊಲಕ್ಕೆ ಹೋಗ್ಯಾಳ. 4 ವರ್ಷದ ಕೂಸನ ಕರ್ಕೊಂಡ ಆರಾಣದಾಗ ತಗೊಂಡು ಹೋದ್ರಿ.
ಕರ್ಕೊಂಡ. ಹಾ ಹಾ.
ಆರಾಣದಾಗ ತಗೊಂಡು ಹೋಗಿ ಪ್ರಭು ಋಷಿ ಅಂದ, ಈ ಕೂಸಿನ ಜೀವನ ಹೊಡೆದ್ನಂದ್ರೆ ಈಗಿನ ಲಗ್ನ ನಾ ಯಾವಾಗ ಆಗ್ತೀನಿ?
ಹಾ ಹಾ ಹಾ.
ಇಲ್ಲಿ ತಗೊಂಡ್ ನೋಡ್ರಿ ಪ್ರಯತ್ನ.
ಈ ಪ್ರಯತ್ನಕ್ಕೆ ಬಿದ್ದ.
ಏನಾರ ಮಾಡಿ ಈ ಕೂಸಿನ ಪ್ರಾಣ ಹೊಡೆದೆ ಅಂದ್ರ ಇಲ್ಲಿಗೆ ಮುಗಿದು ಹೋಗ್ತತಿ, ನಮ್ಮ ಮುತ್ತೆ ಹೇಳಿದ ಮಾತ ತಪ್ತತಿ, ನನ್ನ ಪ್ರಯತ್ನ ಜಗತ್ತದಾಗ ಸಕ್ಸಸ್ ಆಗ್ತೈತಿ ಅನ್ನೋ.
ಹೌದು ಹೌದು.
ಅಂದ ಕೂಸಿನ ಬಾಯಾಗ ಅರ್ಬಿ ತುರುಕಿ.
ತುರುಕಿ.
ಅವಾಗ ಕೂಸಪ್ಪ ಯಾಕೆ ಓಯಪ್ಪ ಅಂತ ಬಡ್ಕೋತದ.
ಹಾ ಹಾ.
ಇವ ನೋಡ್ರಿ ಪ್ರಯತ್ನ ಮಾಡವ.
ಹೌದು.
ಹೊಟ್ಟಿಲೆ ಹುಟ್ಟಿದ ಕೂಸಿನ ಒಯ್ದ ಆರಾಣದಾಗ ಜೀವ ಹೊಡ್ಲಾಕತ್ತೇನ್ರಿ. ಒಯ್ದ ಕೂಸಿನ ಆರಾಣದಾಗ ಹಾಕಿ ಒಂದು ಕಲ್ಲು ತಗೊಂಡ.
ಹೌದು. ಹಾಕಿ ತಗೊಂಡ.
ಕಲ್ಲು ತಗೊಂಡ ಎತ್ತಿ ಕೂಸಿನ ಮೇಲೆ ಒಗಿಬೇಕತ್ತಾನ. ಕೂಸಿನ ಜೀವ ಹೊಡಿದ ಆಟ ಸಾದಾ ಮಾತಲ್ಲ.
ಅಲ್ಲ.
ಶಿಶು ಹತ್ಯೆ ಗೋ ಹತ್ಯೆ ಮಹಾಪಾಪದ.
ಪಾಪದ.
ಆ ಕೂಸಿನ ಜೀವ ಹೊಡಿಬೇಕಾದ್ರೆ ಸಾದಾ ಮಾತು ಇವನಿಗೆ ಆಗ್ಲಿಲ್ಲ. ಕರೆ ಏನಾರ ಮಾಡಿ ಪ್ರಯತ್ನ ಮಾಡಿ ಮುತ್ಯ ಬರೆದಿರ್ತಕ್ಕಂಥ ಭೋಗ ತಪ್ಪಿಸ್ಬೇಕಂತ ತಿಳ್ಕೊಂಡು ಕಲ್ಲು ತಗೊಂಡು ಎತ್ತಿ ಕೂಸಿನ ಮೇಲೆ ಒಗದಿ ಕಡೆ ಮುಖ ತಿರುದ, ಏಟ ಕೂಸಿಗೆ ಕಚ್ಚ.
ಹಾ ಹಾ ಹಾ.
ಕಚ್ಚ ಏಟು ಬಿತ್ತು, ಈ ಕೂಸು ಮಳ್ಳು ಹತ್ತಿ ಗಪ್ಪಾಯ್ತ.
ಗಪ್ಪಾಯ್ತು.
ಹಳ್ಳ ಕೂಸಿನ ಮುಖ ಇವ ನೋಡಿಲ್ಲ, ಕೂಸು ಸತ್ತದ ತಿಳ್ಕೊಂಡು ಹಿಂಗ ಯಾರು ಮಾರಿ ತಿರುಗಿ ಕಲ್ಲು ಹೋಗುತ್ತ ಹಂಗೆ ಮನೆಗೆ ಇವ.
ಹೌದಾ?
ಹೊಳ್ಳಿ ಬಿಟ್ಟ.
ಹೌದು.
ಧಾರಾಕಾರ ರಗತ್ ಹರಿತಿತ್ತ.
ಹೌದು.
ಅಟ್ರೊಳಗೆ ಬ್ಯಾಟಿಗಾರ ಒಬ್ಬ ಬ್ಯಾಟಿ ಆಡ್ಕೋತ ಬ್ಯಾಟಿ ಆಡ್ಕೋತ ಬಂದು ನೋಡಿದ್ರಾಗ ಕೂಸ ಕೈಕಾಲು ಬಿಚ್ಚಿ ಬಾಯಾಗ ಅರ್ಬಿ ತುರ್ಕನ ಕ್ಯಾ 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 ನಡೆಸಿತ್ತ.
ಹೌದು ಹೌದು.
ಅವಾಗ ಬ್ಯಾಟಿಗಾರ ಬಂದು ಬಾಯಾನ ಅರ್ಬಿ ತೆಗೆದ.
ತೆಗೆದು.
ಬಾಯಾನ ಅರ್ಬಿ ತೆಗೆದ ಕಲ್ಲ ಕಚ್ಚ ಬಿದ್ದಿತ್ತ. ಆ ಕೂಸಿನ ತಗೊಂಡು ಮನೆಗೆ ಒಯ್ದ.
ಹೌದು.
ಮನೆಗೆ ಒಯ್ದ, ಆ ಕೂಸಿನ ಜ್ವಾಕಿ ಜತನ ಮಾಡಿ ಕೂಸ 18 ವರ್ಷದ ಹೆಣ್ಣು ಮಗಳಾಗಿ ಪ್ರಾಯಕ್ಕೆ ಬಂದು ಬೆಳೆದು ನಿಂತಳು.
ಮಾಡಿ. ಹೌದು.
ಪ್ರಾಯಕ್ಕೆ ಬಂದ ಹೆಣ್ಣು ಮಗಳು ಬೆಳೆದು ನಿಂತಳು.
ಅವಾಗ ಬೈಲುಪುರ ಅಂತ ಹೇಳಿ ಆಟ ಹಾಕ್ತಾರ ನೋಡ್ರಿ.
ಹಾ ಹಾ.
ಹಿಂದಕ್ಕೆ ಹಾಕ್ತಾರ, ಈಗ ಹಾಕೋದಿಲ್ಲ.
ಹೌದು.
ಆ ಬೈಲುಪುರ ಊರು ಊರು ಆಟ ಹಾಕೋತ ಬರ್ತಿದ್ರ.
ಹೌದು.
ಈ ಬ್ಯಾಟ್ಗಾರ ಹೆಣ್ಣು ಮಗಳನ್ನ ಅವರಿಗೆ ಮಾರ್ಕೊಂಡ.
ಹಾ ಹಾ ಹಾ.
ಬ್ಯಾಟ್ಗಾರ ಆ ಹೆಣ್ಣು ಮಗಳನ್ನ ಅವ್ರಿಗೆ ಮಾರ್ಕೊಂಡ.
ಹೌದು.
ಅವಾಗ ನರ್ತನೆ ಮಾಡೋದು ನಾಟಕ ಕಲಿಸಿಬಿಟ್ರ ಹೆಣ್ಣು ಮಗಳಿಗೆ.
ಹೌದು.
ಭಯಂಕರ ನರ್ತನೆ ಮಾಡ್ಲಾಕ ಚಲೋ ಮಾಡಿಬಿಟ್ಲ.
ಹೌದು.
ಅವಾಗ ಎಲ್ಲಾ ಊರು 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 ನರ್ತನೆ ಮಾಡ್ಕೋತ ನರ್ತನೆ ಮಾಡ್ಕೋತ ಈ ಪ್ರಭು ಋಷಿ ಇದ್ದಂತ ಊರಿಗೆ ಬಂದ್ರವರು.
ಹಾ ಹಾ ಹಾ.
ಪ್ರಭು ಋಷಿ ಇದ್ದಂತ ಊರಿಗೆ ಬಂದ್ರು. ಪ್ರಭು ಋಷಿ ಕಟ್ಟಿ ಮೇಲೆ ಕೂತಿದ್ದ.
ಹೌದು.
ಬಂದು ಬಯಲಾಟ ಚಲೋ ಮಾಡಿಬಿಟ್ರು.
ಹೌದು.
ಆ ಹುಡುಗಿ ಕುಣಿದು ನರ್ತನೆ ಮಾಡುದು ನೋಡಿ ಪ್ರಭು ಋಷಿದಾಕಿನ ಮ್ಯಾಲ ಮನಸ್ಸು ಹರಿಲಕ್ ಚಲೋ ಆಯ್ತ.
ಹೌದು ಹೌದು.
ಆಟ ಮುಗಿಸಿ ಸರ್ದ ನಿಂದ್ರದಾಗ ಹೋಗಿ ಪ್ರಭು ಋಷಿ ಅತ್ತಾನ.
ಹಾ ಹಾ. ಏನತ್ತಾನ?
ನನ್ನ ಮ್ಯಾಲ ನನ್ನ ಮನಸ್ಸಾಗ್ಯದ.
ಹಾ ಹಾ.
ನನ್ನ ಬಲ್ಲಿ ಬರ್ತೀನಂತ ಕೇಳ್ದ.
ಹೌದು.
ಅವಾಗ ಹೆಣ್ಣು ಮಗಳು ಹೇಳ್ತಾಳ.
ಏನಂತ?
ಕಂಡ ಕಂಡವ್ರಿಗೆ ಸೆರಗಾಸು ಮಿಂಡಿನ ಅಲ್ಲ.
ಹೌದು.
ನೋಡ್ ಹೆಂಗ ಹೇಳಕಿ.
ಹಾ ಹಾ.
ಕಂಡ ಕಂಡವ್ರಿಗೆ ಸೆರಗಾಸು ಮಿಂಡಿನ ಅಲ್ಲ. ನಿನ್ನಲ್ಲಿ ತಾಕತ್ತಿತ್ತಂದ್ರೆ ನನ್ನ ಲಗ್ನ ಆಗು, ನಿನ್ನ ಕೂಡ ಸಂಸಾರ ಮಾಡ್ತೀನಿ ಅಂದಳ ಹೆಣ್ಣು ಮಗಳು.
ಹೌದು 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 ಹೌದು.
ಅವಾಗ ಪ್ರಭು ಋಷಿ ಆಕಿನ ಮ್ಯಾಲ ಭಯಂಕರ ಮೋಹ ಹೆಚ್ಚಿತ್ತು.
ಹೌದು.
ಆಕಿನ ಮ್ಯಾಲ ಅಟ್ಟ ಮನಸ್ಸೇ ಅವ ಮಾಡಿ ಕೂತಿದ್ದ.
ಹೌದು.
ಖರೆ ಯಾರನ್ನ ಕೇಳಿಲ್ಲ. ಅದೇ ಊರೊಳಗ ಲಗ್ನ ಆಗಿ ಆ ಹೆಣ್ಣು ಮಗಳ ಹೊಟ್ಟಿಲೆ ಒಂದು ಗಂಡಸ ಮಗನ ಹಡದ.
ಹಾಗೆ ಹಡದ.
ಆ ಹೆಣ್ಣು ಮಗಳ ಹೊಟ್ಟಿಲೆ ಒಂದು ಗಂಡಸ ಮಗನ ಹಡದ.
ಹೌದು.
ಅದೇ ಗಂಡಸ ಮಗನ ಹೊಳ್ಳ ತೊಟ್ಟಲ್ದಾಗ ಹಾಕಿ ತೂಗುತ್ತಿದ್ದ.
ಹಾ ಹಾ.
ಅದೇ ಖುಷಿನ ಹೊಳ್ಳ ತೊಟ್ಟಲ್ದಾಗ ಹಾಕಿ ತೂಗುತ್ತಿದ್ದ.
ಹಳ್ಳಿ.
ಯಾಂತ ರೊಟ್ಟಿ ಮಾಡ್ತಿದಳು.
ಹೌದು.
ರೊಟ್ಟಿ ಮಾಡುವಂತ ಸಮಯದೊಳಗೆ ಶರಗ ವಾರಿ ಆಯ್ತ.
ಹೌದು ಹೌದು.
ಶರಗ ವಾರಿ ಆಯ್ತು. ಕಲ್ಲೆ ಬಿದ್ದಿರ್ತಕ್ಕಂತ ಕಚ್ಚ ಕಾಣ್ಲಕ್ ಚಲೋ ಆಯ್ತ.
ಹೌದು ಹೌದು.
ಅಲ್ಲಿ ತನ ಇವನ ತಲೆಯನ್ನ ದಿಮ್ಮ ಇಳ್ದಿದ್ದೇ ಇಲ್ಲ.
ಹೌದು.
ಅವಾಗ ಏನು ಕಚ್ಚ ಕಾಣ್ತು?
ಕಾಣ್ತು.
ಅವಾಗ ಕೇಳ್ತಾನೆ ಹೆಂಡತಿಗೆ.
ಯಾನತ್ತ?
ನೀ ಯಾವ ಸಮಾಜದಕ್ಕಿದೆ, ಯಾರಂತ ಕೇಳ್ದ.
ಹಾ ಹಾ ಹಾ.
ಅವಾಗ ಹೆಣ್ಣು ಹೇಳ್ತಾಳೆಪ್ಪ, ಅದನ್ನ ತಗೊಂಡು ಯಾನ್ ಮಾಡವರಿ?
ಹೌದು.
ಅದರ ಸುದ್ದಿ ಬಹಳ ಅಂದಳಕಿ.
ಹೌದು.
ಏನದ ಹೇಳು. ಅದರ ಸುದ್ದಿ ಅಂದ್ರೆ ಬಹಳ ಅಂದ್ರೆ ಎಂತ ಸುದ್ದಿ ಅಂದ್ರೆ ಏನದ ಹೇಳಂದ ಇವ.
ಹೌದು.
ಅವಾಗ ಹೆಣ್ಣು ಮಗಳು ಹೇಳ್ತಾಳ.
ಏನಂತ?
ನಾ 4 ವರ್ಷದ ಮಗಳಿದ್ದಾಗ ನಾ ಏನು ತಪ್ಪು ಮಾಡಿದ್ದು ಬಿಟ್ಟಿದ್ದು ನನಗೆ ಗುರುತಿಲ್ಲ.
ಹೌದು. ಹೌದು.
ನನ್ನಪ್ಪ ಕೆಟ್ಟ ಆರಾಧದಾಗ ತಂದು ನನ್ನ ಬಾಯಾಗ ಅರಿವಿ ತುರುಕಿ ಕಲ್ಲು ಮಗದ ಹೋದ.
ಹೌದು.
ಏಟು ನನಗೆ ಕಚ್ಚಾ ಬಿದ್ದಿತ್ತು. ಬ್ಯಾಟ್ಗಾರ ಬ್ಯಾಟಿ ಆಡ್ಕೋತ ಬಂದು ನನ್ನ ಎತ್ಕೊಂಡು ತಗೊಂಡು ಮನೆಗೆ ಒಯ್ದು ಜ್ವಾಕಿ ಜತನ ಮಾಡಿ ಬೈಲುಪುರಿಗೆ ಮಾರ್ಕೊಂಡ.
ಬಂದು ಹೌದು.
ಊರು ಊರು ಆಟ ಆಡ್ಕೋತ ಆಟ ಆಡ್ಕೋತ ಬಂದು ನಿನ್ನ ಊರಿಗೆ ಬಂದು ನಿನ್ನಂತ ಪುಣ್ಯ ಪುರುಷನ ಕೈ ಹಿಡಿದು ಗಂಡಸ ಮಗನಿಗೆ ಜನ್ಮ ಕೊಟ್ಟಿನೋಯಪ್ಪ, ನಂದು ಏನು ಕೇಳ್ತೀನಿ ಅಂತಂದೆಲ್ಲ ಸುಡಿಗಾಗ್ಯದ ಅನ್ನೋದಕ್ಕೆ.
ಹಾ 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 ಹಾ.
ಮಹಾರಾಜರ ರಗಡ ಪ್ರಯತ್ನ ಮಾಡಿದ್ನಲ್ಲ ಪ್ರಭು ಋಷಿ, ಮತ್ತು ಹ್ಯಾಂಗ ಮಾಡಿ ಉಳ್ಕೋಬೇಕಾಗಿತ್ತಲ್ಲ.
ತಪ್ಪಿಸ್ಕೋಬೇಕಂತ ರಗಡ್ಡ ಪ್ರಯತ್ನ.
ಉಳ್ದಾನಲ್ರಿ? ಹ?
ಅದು ಅವನ ಪ್ರಾರಬ್ಧದಾಗ ಬರೋದ ಹಂಗ.
ಇವ ಯಾರು?
ಯಾರು?
ಪ್ರಯತ್ನ ಮಾಡ್ದವ ಯಾರಿವ?
ಬ್ರಹ್ಮ.
ಸಾಕ್ಷಾತ್ ಬ್ರಹ್ಮನ ಮೊಮ್ಮಗಿವ.
ಮೊಮ್ಮಗ ರೀ ಇವ, ಮೊಮ್ಮಗ.
ಅವ ಪ್ರಯತ್ನ ಮಾಡಿ ಉಳಿದಿಲ್ಲ ಬಾಬಾ, ನಾವು ನೀವು ಪ್ರಯತ್ನ ಮಾಡಿ ಯಾಕೆ ಹಿಡಿದು ತಪ್ಪಲಾಗ್ತೀವಿ?
ಯಾವಾಗ ಹಾಸಿ ಎಲ್ಲೇ ಸುಳಿದ್ರಿ ಇದು?
ಹ?
ಅಂದ ನಮ್ಮಪ್ಪ. ನಾ ಹೇಳ್ದ, ಕುಂಬಾರ ಅದು ಬಹಳ ಅವ್ರಿಗೆ ಮನಸ್ಸಿಗೆ ನೋವಾಗ್ಯದ.
ಹಾ. ಹೌದ್ ಹೌದು.
ಗಡಿಗೆ ಕಾಳಜಿಲಿಂದ ಬಡಿತೀನಿ ಅಂದ ಕೂಡಲೇ ಪರಸು, ಗಡಿಗೆ ಯಾರು ಕಾಳಜಿಲಿಂದ ಬಡಿತಿದೋ ನೀನು?
ಹಾ. ಹಾ. ಹೌದು. ಹೌದು.
ನಿನ್ನ ಗಡಿಗೆ ಬರೇ ಟಪ್ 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 ಅಂತದ.
25 ರೂಪಾಯಿ ಕಿಮ್ಮತ್ತಿನ ಗಡಿಗೆ ನಿಮ್ಮ.
ತುಕಾರಾಮ ಮಹಾರಾಜನ ಗಡಿಗೆ 100 ರೂಪಾಯಿಕ ಒಂದು ಗಡಿಗೆ.
ಹೌದ್ ಹೌದ್ ಹೌದ್.
ನೋಡ್ರಿ, ನಿಮಗ ನಾ ಕೇಳ್ತೇನೆ.
ಹಾ, ಯಾನತ್ರಿ?
ತುಕಾರಾಮ ಮಹಾರಾಜನ ಗಡಿಗೆ 100 ರೂಪಾಯಿ ಒಂದದ.
ಹೌದು.
ಪರಸುನ ಗಡಿಗೆ 25 ರೂಪಾಯಿ ಒಂದದ.
ಒಂದದ.
ಖರೆ ಗಡಿಗೆ ಎದ್ರಾಗ ತಯಾರಾಗ್ಯಾವ?
ಮಣ್ಣಿಗೆ.
ಎರಡು ಮಣ್ಣಿನಾಗೆ ತಯಾರಾಗ್ಯಾವ.
ಹೌದ್ ಹೌದು.
ಹ?
ಹಾ.
ಎರಡು ಗಡಿಗೆ ಎದ್ರಾಗ ತಯಾರಾಗ್ಯಾವ?
ಮಣ್ಣಿನಿಂದ ತಯಾರಾಗ್ಯಾವ.
ಎರಡು ಗಡಿಗೆಗಳು ಮಣ್ಣಿನಿಂದ ತಯಾರಾಗ್ಯಾವಪ್ಪ.
ಹೌದು.
ಹಂಗೆಲ್ಲ ಯಾಕಂತ ಕೇಳಿದ್ರೆ ಪ್ರಾರಬ್ಧ.
ಹಾ.
ಹಾ, ಪ್ರಾರಬ್ಧ ಮಾಡಿ ಬರೆದಿದ್ದ ಯಾರಿಗೂ ತಪ್ಪಲಾಕ ಸಾಧ್ಯನೇ ಇಲ್ಲ.
ಹಾ. ಹೌದು.
ಜಗತ್ತದೊಳಗ ಭೋಗ ಅಂತಕ್ಕಂಥದ್ದು ಶ್ರೇಷ್ಠದ.
ಅದ.
ಭೋಗದ ಮುಂದ ಯಾವಾದನು ಇಲ್ಲ.
ಇನ್ಯಾವುದು ಅಲ್ಲ. ಹೌದು.
ಈಗ ನಾವೊಂದು ಸಹಜ ಮಾತು ಕೇಳ್ತೇನೆ.
ಏನ್ರಿ ಇದು?
ಈಗ ಪ್ರಯತ್ನ ಮಾಡಿ
ಮಾಡಿ.
ಒಂದ 10 ಎಕರೆ ದ್ರಾಕ್ಷಿ ಹಚ್ಚಿರಿ.
ಹಾ ಹಾ ಹಾ.
ನಿಮ್ಗೆಲ್ಲರೂ ಕೂತೋರಿ ಕೇಳ್ತೀರಿ, ಬೇಡ ಕಬ್ಬರ್ ಹಚ್ಚಿರಿ, ಅನಸು ಅರಿಶಿನ ಹಚ್ಚಿರಿ ತಿಳ್ಕೊರಿ.
ಒಟ್ಟ.
ಒಟ್ಟ ಪ್ರಯತ್ನ ಮಾಡಿ ಹೊಲ ಬಿತ್ತಿರಿ.
ಹಾ. ಬಿತ್ತಿರಿ.
ಪ್ರಯತ್ನ ಮಾಡಿ ಹೊಲ ಬಿತ್ತಿರಿ.
ಹೌದು.
ಅದಕ್ಕೆ ಗಳೆ ಹೊಡೆದಿರಿ, ಕಾಂತ ಹಾಕಿರಿ, ಗೊಬ್ಬರ ಹಾಕಿ ಎಲ್ಲಾ ವ್ಯವಸ್ಥೆ ಮಾಡಿ ಹೊಲ ಬಿತ್ತಿರಿ.
ಹೌದ್ ಹೌದು.
ಖರೆ ಪೀಕ್ ಇವತ್ತು ಬರ್ತದ, ನಾಳೆಗೆ ಹೊಲ ರಾಶಿ ಮಾಡ್ಬೇಕು ಅನ್ನೋದು ನಿಮ್ಮ ಪ್ರಯತ್ನದೊಳಗೆ ಅದಿರಿ.
ಹಾ.
ಪ್ರಾರಬ್ಧ ರಾತ್ರಿನೇ ಮಳಿ ಬಿದ್ದದ ಅದಕ್ಕೆ.
ಹಾ ಹಾ ಹಾ.
ರಾತ್ರಿನೇ ಮಳಿ ಬಿದ್ದು ಎಲ್ಲಾ ಕೊಚ್ಕೊಂಡು ಹೋಗ್ಯದ.
ಹೌದು.
ಮತ್ತ ಇದಕ್ಕೆ ರೇಗಡ ರಗಡ ಪ್ರಯತ್ನ ಮಾಡಿದೆ, ಅದೇ ಡ್ಯಾಂಡ ಮಾಡಿ ಪ್ರಯತ್ನ ಮಾಡಿ ರಾಶಿ ಮಾಡ್ಕೋಬೇಕು.
ಎಲ್ಲ ಮಾಡಿ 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 ಬಂದಿತ್ತಲ್ಲ ಅದು.
ತಗೊಳಕ್ ಬಂದ ನಿನಗ.
ಬಂದದ.
ಹೊತ್ತು ಹೊಂಟ್ರೆ ರಾಶಿ ಮಾಡಮದಿದ್, ರಾತ್ರಿನೇ ಮಳಿ ಬಿದ್ದು ಎಲ್ಲಾ ಸಂಹಾರ ಆಗ್ಯದ.
ಹಾ ಹಾ.
ಏನಾರ ಪ್ರಯತ್ನ ಮಾಡಿ ನೀರ್ ದಂಡಿಗೆ ಒತ್ತಿ ರಾಶಿ ಮಾಡ್ಕೋಬೇಕು.
ಬರುದಿಲ್ರಿ ಹಂಗ.
ಬರುದಿಲ್ಲ.
ಹೌದು.
ಅದರದ ಪ್ರಾರಬ್ಧ ಯಾವ ಕಾಳ, ಯಾವ ಕಾಳ ಯಾರ ಬಾಯಾಗ ಹೋಗಿ ಬೀಳ್ಬೇಕು ಅನ್ನೋದು ಪ್ರಾರಬ್ಧ ಅಲ್ಲಿ ಭಗವಂತ ಬರದೇ ಕಳಿಸ್ಯಾನ.
ಹಾ. ಅದನ್ನ ಬರೆದಿಟ್ಟಾನ ಹಿಂಗ.
ಇಂಥ ಕಾಳ ಇಂಥವ್ರ ಬಾಯಾಗೆ ಬೀಳ್ಬೇಕಂತ ತಿಳ್ಕೊಂಡು ಪ್ರಾರಬ್ಧ ಬರದದಂದ್ರೆ ಇವತ್ತು ಲಮಾನಹಟ್ಟಿದಿಂದ ನೀವು ಬಂದು ಇಲ್ಲಿ ಊಟ ಮಾಡ್ಬೇಕಾಗ್ಯದ. ಬಸವನ ಬಾಗೇವಾಡಿ ತಾಲೂಕು ಉತ್ನಾಳದಿಂದ ಇಲ್ಲಿಗೆ ಬಂದು ನಾವು ಊಟ ಮಾಡ್ಬೇಕಾದ್ರ ಆ ಕಾಳಿನ ಮೇಲೆ ನನ್ನ ಹೆಸರು ಬರದದ ಅಂತ ಹೇಳಿ ಈ ಊರ ಊಟ ಮಾಡಿ ಅಂತ ಹೇಳಿ ಸಭಾದಾಗ ಕೈ ಎತ್ತಿ ಹೇಳ್ತಾರೆ ಪುಣ್ಯಾತ್ಮರೇ.
ಹೌದ್ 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 ಹೌದ್.
ಆ ಕಾಳಿನ ಮೇಲೆ ಹೆಸರು ನಮ್ಮದು ಬರ್ದಿರ್ಲಿಕ್ಕಪ್ಪ ಅಂದ್ರೆ ನಮ್ಮ ಬಾಯಾಗ ಅನ್ನ ಬೀಳ್ತಿದ್ದಿಲ್ಲ.
ಬೀಳ್ತಿದ್ದಿಲ್ಲ. ಹೌದು.
ಅದು ಪ್ರಾರಬ್ಧ ಹಂಗ ಇರ್ತದ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಹಾ ಹಾ.
ಇಲ್ಲಿ ಎಲ್ಲ ಆಧ್ಯಾತ್ಮದ ಜೀವಿಗಳಿದ್ದೀರಿ.
ಹೌದು.
ಥೋಡೆ ಮಂದಿ ಕೂತೀರಿ.
ಹಾ ಹಾ.
ತಮಗೆಲ್ಲರಿಗೆ ಒಂದು ಮಾತನ್ನು ಹೇಳವದಿನ ಜೀವನದೊಳಗೆ.
ಮಾತನ್ನ.
ಅದೊಂದು ಮಾತು ತಾವೆಲ್ಲರೂ ನೆನಪಿಗೆ ಇಟ್ಕೋಬೇಕಾಗ್ತತಿ.
ಕೇಳಿ ಹಾ ಹಾ ಹಾ.
ಯಾಕಂತ ಕೇಳಿದ್ರೆ ಬಹಳ ಒಳ್ಳೆ ಕಲಾವಿದರು ಇವತ್ತಿನ ದಿವಸ ನಮ್ಮ ಜೊತೆಯಲ್ಲಿ ಕೂಡಿಸಿದ್ರು. ನಾವೇನು ಬಹಳ ಶಾಣ್ಯರಲ್ಲ.
ಅಲ್ಲ.
ಯಾಕಂತ ಕೇಳಿದ್ರೆ ಅವ್ರು ಮಾತಾಡ್ತಕ್ಕಂಥ ಮಾತು ಕೇಳಿಕೊಂಡು ಮಾತಾಡುವಂತ ವ್ಯಕ್ತಿಗಳು ನಾವು.
ಹೌದು ಹೌದು.
ನಾವೇನು ಬಹಳ ದೊಡ್ಡವರಲ್ಲ.
ಹಾ.
ಒಳ್ಳೆ ಕಲಾವಿದರವರು.
ಹೌದು.
ಅವ್ರು ಎಷ್ಟು ಮಾತಾಡಿದ್ರು ನೀವು ಬ್ಯಾಡ ಅಲ್ಲಾರ್ದೆ ಕೂತಿರಲ್ಲ.
ಹೌದು.
ಇದು ಬಹಳ ಹೆಮ್ಮೆದ ಮಾತದ.
ಹೌದು.
ಆದ್ರೂ ಏನ್ ಮಾಡತ್ತಾನ ಬಾಬಾ?
ಏನ್ ಮಾಡತ್ತೀರಿ?
ಕೇಳ್ತಾರತ್ತ ಹೇಳಿ ಒಳಗ ಗುಳಿಗಿನೂ ಒಗಿಲಾಕತ್ಯಾನ.
ಹಾ. ಗುಳಿಗೆ.
ಮಾತುಗಳದಾಗ ಗುಳಿಗೆ ಹೋಗಿದ್ದು, ಗುಳಿಗೆ ಹೋಗಿಬಾರ್ದು.
ಹಾ ಹಾ.
ಏನ್ ಮಾತಾಡ್ತಾರೆ ಕಡಾಚಡಿ ಮಾತಾಡ್ರಿ, ಏನ್ ಬ್ಯಾಡನಾಗಿಲ್ಲ.
ಹೌದು ಹೌದು.
ಅರೆ ಬೋಗಸ್ ಮಾತು ಹೊಡೆದ ಇಲ್ಲಿ ಏನು ಮಾತಾಡಿದ್ರು ದಕ್ತದಂತ ಹೇಳಿ ಹಿಂಗ್ ಮಾತಾಡುದಿಲ್ಲ.
ಕಡೆಕ್ ಆಗ್ಬಾರ್ದು. ಹಾ ಹಾ. ಹೌದು.
ನಿಮಗ್ ಕೇಳ್ತೇನೆ ನಾ.
ಏನತ್ರಿ?
ಈಗ ಎರಡು ಹುಡುಗರು ಲಗ್ನ ಮಾಡಿದೆವು.
ಮಾಡಿ.
ಲಗ್ನ ಮಾಡ್ಬೇಕಾದ್ರೆ ಎಷ್ಟು ಪ್ರಯತ್ನ ಲಗ್ನ ಮಾಡ್ಬೇಕಾದ್ರೆ ಎಷ್ಟು ಪ್ರಯತ್ನ ಆಗ್ಯದ ಗುರುತನ?
ಮಾಡಿರಿ. ಹಾ.
ನಾಲ್ಕೆಂಟು ಊರು ಹುಡುಕ್ಯಾಡಿ ಹೆಣ್ಣು ತೆಗೆದು ಪ್ರಯತ್ನ ಮಾಡಿ ಹೆಣ್ಣು ತೆಗೆದು ನಾಲ್ಕೆಂಟು ಊರುಗಳಿಗೆಲ್ಲ ಲಗ್ನ ಕಾರ್ಡ್ ಕೊಟ್ಟ ಒಳ್ಳೆ ವಾಲ್ಮೀಕಿ ಮಂತ್ರ ಹೇಳೋರ್ನ ತರಿಸಿ ಇಂಥ ಟೈಮ್ಗೆ ಇಂಥ ಸೆಕೆಂಡ್ಗೆ ಅಕ್ಕಿ ಕಾಳು ಬೀಳ್ಬೇಕಂತ ತಿಳ್ಕೊಂಡು ಪ್ರಯತ್ನ ಮಾಡಿ ಅಕ್ಕಿ ಕಾಳು ತಲೆ ಮ್ಯಾಲ ಹಾಕ್ಸಿದಿ.
ಹೌದು. ಕೊಟ್ಟು ಮಾಡಿ ಹೌದು.
ಅಕ್ಕಿ ಕಾಳು ಹಾಕೊಂಡ ಗಂಡ ಹೆಂಡತಿ ಎರಡೇ ದಿನದ ಡೈವರ್ಸ್ ಆಗ್ಯಾವಪ್ಪ.
ಹಾ.
ಇದ್ಯಾಕಾಯ್ತ ಡೈವರ್ಸ್ ಹೇಳಿ ನೋಡಿ.
ಹಾ ಹಾ ಹಾ.
ಆಗ್ಯಾವ ಇಲ್ರಿ ಹಿಂಗ?
ಆಗ್ಯಾವ, ರಗಡ್ ಆಗ್ಯಾವ್ರಿ ಹಿಂಗ.
ಗಂಡ ಒತ್ತಾಟ ಹೇಳ್ತಿದ್ರೆ ಆಗ್ಯಾರಿಲ್ರಿ?
ರಗಡ್.
ರಗಡ ಪ್ರಯತ್ನ ಮಾಡಿ ಪಂಚಾಂಗ ಕೇಳೇ ನೀ ಸುದ್ದ ಮಾಡಿ ಅಕ್ಕಿ ಕಾಳು ಹೋಗಿದ್ದಿಲ್ಲ.
ಹೌದು.
ಇವ್ರಿಬ್ರು ಯಾಕೆ ಆಗಲ್ಲದ್ರು? ಅವನ್ ನಿಂತಿರೋದು ಅವ್ರದೇ ನೋಡ್ತೀನಿ.
ಅಲ್ಲೇನ ಮಾತಾಡ್ಲಕ್?
ಅವ್ರ ಆ ಕಡೆ ಮಾತಾಡ್ತಾರಲ್ಲ.
ಮಾತಾಡ್ಲಿಲ್ಲ.
ಮತ್ತ ಅದನ್ನ ತಗೊಂಡು ನೀ ಯಾಕೆ ಕೇಳತ್ಲ? ಹಾ, ಇದೆಲ್ಲ ಗಟ್ಟಿ ಮಂದಿ ಅದ.
ಹೌದು.
ಅದಕ್ಕೆ ಜಗತ್ತದೊಳಗೆ ಪ್ರಾರಬ್ಧದ ಅಂತಕ್ಕಂಥ ದೊಡ್ಡ ಮಾತನ್ನ, ಜಗತ್ತದೊಳಗೆ ಪ್ರಾರಬ್ಧ ಅಂತ ಶ್ರೇಷ್ಠ ಅದ.
ಹೌದು ಹೌದು.
ಇರ್ಲಿ ಪುಣ್ಯಾತ್ಮರೇ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ.
ಇವತ್ತಿನ ದಿವಸ ಒಂದ ಪ್ರಯತ್ನ, ಇನ್ನೊಂದು ಪ್ರಾರಬ್ಧ ಅಂತಕ್ಕಂಥ ವಿಷಯಗಳ ಎರಡೂ ಬಹಳ ಚಂದ ನಡೆದವ.
ನಡ್ದವ.
ಒಂದ ಗಾಡಿ ನಡಿಬೇಕಾಗಿತ್ತಪ್ಪ ಅಂತಂದ್ರೆ ಎರಡು ಗಾಲಿಗಳು ಅದಕ್ಕ ಬೇಕಾಗ್ತವ.
ಹಾ. ಬೇಕೇ. ಹೌದ್.
ಒಂದು ಗಾಡಿ ನಡಿಬೇಕಾದ್ರೆ
ಎರಡು ಗಾಲಿ ಬೇಕು, ಕಡಿ ಕೀಲು ಬೇಕು.
ಎರಡು ಗಾಲಿ ಅದಕ್ಕೆ ಕೀಲಿದ್ರೆ ಗಾಡಿ ನಡೀತದೆ, ಇರ್ಲಿಕ್ಕಂದ್ರೆ ಗಾಡಿ
ಬುಡಬೇಲಾಗ್ತದ.
ನಡೀದಿಲ್ಲ.
ಹೌದು.
ಹಂಗ ಇವತ್ತ ಈ ಜೀವನದೊಳಗ ಏನ್ ಬೇಕಪ್ಪ ಅಂತ ಕೇಳಿದ್ರ ಪ್ರಾರಬ್ಧನು ಇರ್ಬೇಕೆ, ಅದ್ರೊಳಗ ಪ್ರಯತ್ನನು ಬೇಕೇ.
ಹಾ, ಏನ್ ಬೇಕ್ರಿ? ಬೇಕೇ. ಹಾ.
ಅವು ಎರಡು ಇದ್ದರೆ ಕೆಲಸ ನಡೀತದ. ಯಾಕಪ್ಪ ಅಂತ ಕೇಳಿದ್ರೆ ಒಂದು ನಾಣ್ಯದ ಎರಡು ಮುಖಗಳಿದ್ದಂಗ.
ಹೌದ್ ಹೌದ್.
ಒತ್ತಾಟಿ ಮುಖ ಚಿತ್ತ ಆಯ್ತಪ್ಪ ಅಂತಂದ್ರೆ ಇದನ್ನು ಕಾಣಬೇಕಾ, ಡಬ್ ಹೋಗೋದ್ರ ಅದನ್ನು ಕಾಣಬೇಕು.
ಅದನ್ನು ಕಾಣಬೇಕು.
ಅವು ಎರಡೂ ಕಾಣಲಿಕ್ಕಂದ್ರ ಆ ನೋಟಿಗೆ ಬೆಲೆ
ಸಿಗುದಿಲ್ಲ.
ಅದರಂತೆ ಅವು ಎರಡೂ ಪ್ರಯತ್ನ ಮತ್ತು ಪ್ರಾರಬ್ಧ ಜೀವನದೊಳಗೆ ಇರ್ಲಿಕ್ಕಂದ್ರೆ ಈ ಜೀವನಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತಿನ ದಿವಸ ನಾ ಹಾಡುವಂತ ಹಾಡಿನೊಳಗೆ ತಕ್ಕಂತ ಮಾತಿನೊಳಗೆ ನಮ್ಮ ಸರ್ಜೋಡಿ ಹಿರಿ ಕಲಾವಿದರಿಗೆ ಏನಾದರೂ ಹೋಗಿ ಅವಶಬ್ದಗಳು ಮುಟ್ಟಿದ್ರು ಕೂಡ ಇದು ನನ್ನ ಮಗ ಅದ ತಿಳ್ಕೊಬೇಕಂತ ಹೇಳಿ ಅವ್ರಿಗೆ ಕೂಡ ನಮಸ್ಕಾರಗಳನ್ನು ಹೇಳಿ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನಾ ಮಾತಾಡ್ತಕ್ಕಂಥ ಮಾತಿನೊಳಗೆ ಏನಾರ ಜರ ಹಿರಿಯರಿಗೂ ತಪ್ಪು ದೋಷಿ ಮಾತುಗಳು ಹೋಗಿದ್ರು ಕೂಡ, ಉತ್ನಾಳದು ಉತ್ನಾಳ ಮಗ ಅಲ್ಲ, ಇದು ನಮ್ಮ ಮನೆ ಮಗ ಅಂತ ತಿಳ್ಕೊಬೇಕಂತ ತಿಳ್ಕೊಂಡ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಮೇಳು ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಇಲ್ಲ. ಹೇಳಿ. ಹಾ. ಹೌದ್. ಹೇಳಿ. ಹಾ ಹಾ ಹೌದು.